ಬೆಳಗಾವಿಯಲ್ಲಿ ಕುರಾನ್ ಬಗ್ಗೆ ಬ್ಯಾಡ್ ಕಮೆಂಟ್ ಅನ್ನ ಮಾಡಲಾಗಿದೆ. ಪೊಲೀಸ್ ಠಾಣೆ ಎದುರು ಉದ್ವಿಗ್ನ ಪರಿಸ್ಥಿತಿ ಕೂಡ ಉಂಟಾಗ್ತಾ ಇದೆ. ಶಹಾಪುರ ಠಾಣೆಗೆ ಸಾವಿರಾರು ಮುಸ್ಲಿಂ ಯುವಕರು ಮುತ್ತಿಗೆಯನ್ನ ಹಾಕಿದ್ದಾರೆ. ಕಾಮೆಂಟ್ ಮಾಡಿದವನನ್ನ ಬಂಧಿಸುವಂತೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಆರೋಪಿ ಅರೆಸ್ಟ್ ಆಗುವವರೆಗೂ ಸ್ಥಳದಿಂದ ನಾವು ಕದಲೋದಿಲ್ಲ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಶಹಾಪುರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳಕ್ಕೆ ಆಗಮಿಸಿದಂತಹ ಯುವಕರ ಮನವೊಲಿಸಿದಂತಹ ಡಿಸಿಪಿ ರೋಹನ್ ಜಗದೀಶ್. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಠಾಣೆಯ ಎದುರು ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ಟ್ರ್ಯಾಕ್ಟರ್ ನಲ್ಲಿ ಉಳುಮೆ ಮಾಡುವುದಕ್ಕೆ ಮುಂದಾಗಿದ್ದಂತಹ ಕಾಮೆಂಟ್ ಮಾಡಿದವನನ್ನ ಬಂಧಿಸಬೇಕು ಅಂತ ಹೇಳಿ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಇತ್ತೀಚೆಗಷ್ಟೇ ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದ ಪ್ರಾರ್ಥನಾ ಮಂದಿರದಲ್ಲಿ ಇದ್ದಂತಹ ಧರ್ಮ ಗ್ರಂಥವನ್ನ ಹೊತ್ತೊಯ್ದು ಸುಟ್ಟು ಹಾಕಿದ್ರು ಕಿಡಿಗೇಡಿಗಳು. ಇದೀಗ ಕುರಾನ್ ಬಗ್ಗೆ ಬ್ಯಾಡ್ ಕಮೆಂಟ್ ಅನ್ನ ಮಾಡಿರುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನ ಯಾವ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಕುರಾನ್ ಬಗ್ಗೆ ಬ್ಯಾಡ್ ಆಗಿ ಕಮೆಂಟ್ ಮಾಡಲಾಗಿದೆ. ಸಮುದಾಯಗಳ ನಡುವೆ ಕಿಚ್ಚು ಹಚ್ಚುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ, ದ್ವೇಷ ಮೂಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಠಾಣೆಯ ಎದುರು ಉದ್ವಿಗ್ನ ಪರಿಸ್ಥಿತಿ ಕೂಡ ಉಂಟಾಗಿದೆ. ಸ್ಥಳದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿ. ಬೆಳಗಾವಿಯಲ್ಲಿ ಆಗಿರುವಂತಹ ಘಟನೆ ಇದು. ಕುರಾನ್ ಬಗ್ಗೆ ಅಸಹ್ಯವಾಗಿ ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಸಾವಿರಾರು ಮುಸ್ಲಿಂ ಯುವಕರು ಪೊಲೀಸ್ ಠಾಣೆಯನ್ನ, ಅಂದ್ರೆ ಶಹಾಪುರ ಠಾಣೆಗೆ ಮುತ್ತಿಗೆ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ.
ಬಂಧಿಸಬೇಕು ಅವರನ್ನ ಅಂತ ಹೇಳಿ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಆರೋಪಿಯನ್ನ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಆಗುವವರೆಗೂ ನಾವು ಕೂಡ ಸ್ಥಳದಿಂದ ಹೋಗೋದಿಲ್ಲ, ಕದಲೋದಿಲ್ಲ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಶಹಾಪುರ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಅವರು ಕೂಡ ಆಗಮಿಸಿ ಮನವೊಲಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ರಾಜೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಜೇಶ್, ಇತ್ತೀಚೆಗಷ್ಟೇ ಧರ್ಮ ಗ್ರಂಥ ಸುಟ್ಟ ಪ್ರಕರಣ ಆಗಿತ್ತು, ಅದು ಕೂಡ ಬೆಳಗಾವಿಯಲ್ಲೇ. ಆ ಒಂದು ಪ್ರಕರಣ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಕುರಾನ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಅನ್ನ ಹಾಕ್ಲಾಗ್ತಾ ಇರುವಂತದ್ದು. ಸೊ ಇದಕ್ಕೆ ಆಕ್ರೋಶಗಳು ಹೆಚ್ಚಾಗ್ತಾ ಇದೆ. ಸದ್ಯಕ್ಕೆ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿ ಶಹಾಪುರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ರು ನಿನ್ನೆ ರಾತ್ರಿ. ಸೊ ಇವಾಗ ಸದ್ಯಕ್ಕೆ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿ.
ಎಸ್ ರಮ್ಯ, ಏನಂತಂದ್ರೆ ಸಂತಿ ಬಸವಾಡದ ಧರ್ಮ ಗ್ರಂಥ ಸುಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 2 ದಿನಗಳ ಹಿಂದೆನೆ ಏನು ಸಾಕಷ್ಟು ಏನು ಸಾವಿರಾರು ಏನು ಮುಸ್ಲಿಂ ಬಾಂಧವರು ಒಂದ್ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಕಮಿಷನರ್ ಆದಂತ ಎಡಮಾಟಿನವರು ಒಂದು ವಾರಗಳ ಏನು ಗಡುವನ್ನ ತೆಗೆದುಕೊಂಡಿದ್ರು ಆರೋಪಿಗಳನ್ನ ಅರೆಸ್ಟ್ ಮಾಡ್ಲಿಕ್ಕೆ. ಅದಕ್ಕಿಂತ ಪೂರ್ವವಾಗಿ ಘಟನೆ ಆದಂತ ಸಂದರ್ಭದಲ್ಲಿ ಕೂಡ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ 3 ದಿನಗಳನ್ನ ಕೇಳಿದ್ರು. ಆದ್ರೆ 3 ದಿನ ಗಡುವು ನಂತರ ಏನು ಆರೋಪಿಗಳು ಅರೆಸ್ಟ್ ಮಾಡದ ಸಂದರ್ಭದಲ್ಲಿ ಏನು 10,000ಕ್ಕೂ ಹೆಚ್ಚು ಏನು ಒಂದಂದ್ರೆ ಮುಸ್ಲಿಂ ಸಮುದಾಯದ ಎಲ್ಲಾ ನಾಗರಿಕರಾಗ್ಲಿ, ಆಮೇಲೆ ಹಿರಿಯರಾಗ್ಲಿ, ಅಂದ್ರೆ ಯುವಕರಾಗ್ಲಿ ಎಲ್ಲರೂ ಕೂಡ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದ್ರು. ಈ ಪ್ರತಿಭಟನೆ ಮಾಡಿದಂತ ವಿಷಯನ್ನ ಇಟ್ಟುಕೊಂಡು ಈಗ ಫೇಕ್ ಏನು ಫೇಸ್ಬುಕ್ ನಲ್ಲಿ ಒಂದು ಐಡಿ ಕ್ರಿಯೇಟ್ ಮಾಡಿಕೊಂಡು ವ್ಯಕ್ತಿಯೊಬ್ಬ ಏನಂತಂದ್ರೆ ಅವಾಚ್ಯವಾಗಿ ನಿಂದಿಸುವಂತ ಸಂದರ್ಭದಲ್ಲಿ ಈ ಏಕಾಏಕಿ ರಾತ್ರಿ ಹೊತ್ತು ಏನಂದ್ರೆ ನಿನ್ನೆ ರಾತ್ರಿ ಹೊತ್ತು ಏನು ಮುಸ್ಲಿಂ ಗುಂಪು ಒಂದು ಏನು ಪೊಲೀಸ್ ಠಾಣೆಗೆ ಏನು ಮುತ್ತಿಗೆ ಹಾಕಿರತಕ್ಕಂಥದ್ದು. ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ? ಯಾಕಂದ್ರೆ ನಮ್ಮ ಪ್ರತಿಭಟನೆ ಇರೋದು ನಮ್ಮ ಧರ್ಮ ಗ್ರಂಥವನ್ನ ಯಾರು ಸುಟ್ಟ ಹಾಕಿದ್ದಾರೆ ಅವರ ವಿರುದ್ಧ ನಾವು ಏನೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಆದ್ರೆ ಏಕಾಏಕಿ ಇಂಥ ಕಿಡಿಗೇಡಿಗಳು ಈ ರೀತಿ ಕಮೆಂಟ್ಗಳನ್ನ ಹಾಕಿ ಅಂದ್ರೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನ ನೀವು ಹಿಡಿದು ಅರೆಸ್ಟ್ ಮಾಡುವಂತ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿಯ ಶಾಪೂರ್ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿರತಕ್ಕಂಥದ್ದು. ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಅವರು ಕೂಡ ಭೇಟಿ ನೀಡಿ ಏನು ಅಲ್ಲಿನ ಇರುವಂತಹ ಪ್ರತಿಭಟನಾಕಾರನನ್ನ ಮನವೊಲಿಸುವಂತ ಕೆಲಸ ಮಾಡಿ ಆದಷ್ಟು ಬೇಗ ಯಾರು ಫೇಕ್ ಐಡಿ ಕ್ರಿಯೇಟ್ ಮಾಡಿಕೊಂಡು ಈ ತರ ಕಮೆಂಟ್ ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಎಲ್ಲಾ ರೀತಿಯಲ್ಲಿ ಸಿದ್ಧರಿದ್ದೇವೆ. ಹೀಗಾಗಿ ದಯವಿಟ್ಟು ನಮಗೆ ಅವಕಾಶವನ್ನು ಮಾಡಿಕೊಡಿ, ಯಾವುದೇ ರೀತಿ ಅಹಿತಕರ ಘಟನೆ ಮಾಡಬಾರದನ್ನು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಏನು ಪ್ರತಿಭಟನೆಯನ್ನ ಕೈಬಿಟ್ಟು ಏನು ವಾಪಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.